Public dairy YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ಚಿಕ್ಕಜಾಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಯುತ ಅನಂತ್ ಕುಮಾರ್ ಅವರನ್ನ ನಮ್ಮ ಯೂಟ್ಯೂಬ್ ಚಾನೆಲ್ ಸಂದರ್ಶನವನ್ನ ಮಾಡಿದೆ. ಸಂಪಾದಕರಾದಂತಹ ಶಿವಕುಮಾರ್ ಅವರು ಅನಂತ್ ಕುಮಾರ್ ಅವರ ಸಂದರ್ಶನವನ್ನ ಮಾಡುವ ಮೂಲಕ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯ ಕಾರ್ಯಗಳ ಮೇಲೆ ಬೆಳಕನ್ನ ಚೆಲ್ಲಿದ್ದಾರೆ. ಬನ್ನಿ, ಆ ಬಗ್ಗೆ ನೋಡೋಣ.
ಪಂಚಾಯತಿ ಅಧ್ಯಕ್ಷರು ಆಗಿದ್ದು ಯಾವಾಗಿತ್ತು ಸರ್?
ಸರ್, ಪಂಚಾಯತಿ ಅಧ್ಯಕ್ಷರು ಈಗ ಇಪ್ಪತ್ತೊಂಬತ್ತು ಹತ್ತು ಟ್ವೆಂಟಿ ತ್ರೀಯಲ್ಲಿ ನಾವು ಅಧಿಕಾರ ವಹಿಸ್ಕೊಂಡ್ರೆ, ಎಲ್ಲ ಗ್ರಾಮ ಪಂಚಾಯತಿ ಮೂರು ತಿಂಗಳ ನಂತರ ನಮ್ಮದು ಪಂಚಾಯತಿ ಅವಧಿ ಮುಗಿದ ನಂತರ ಎರಡು ವರ್ಷದ ಅವಧಿಗೆ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಎಲ್ಲ ಸದಸ್ಯರ ಸಹಕಾರದೊಂದಿಗೆ ವಿರೋಧ ಅವಿರೋಧವಾಗಿ ಆಯ್ಕೆಯಾಗಿ ಈಗ ಅಧಿಕಾರ ನಿರ್ವಹಿಸ್ತಾ ಇದ್ದೀವಿ.
ಎಷ್ಟು ಸದಸ್ಯರ ಬಲ ಇದೆ ಸರ್ ನಿಮ್ಮದು?
ನಮ್ಮಲ್ಲಿ ಹದಿನಾರು ಜನ ಸದಸ್ಯರ ಬಲ ಇದೆ. ಸೊ ಅದಾದ ನಂತರ ನಮ್ಮಲ್ಲಿ ಒಬ್ಬ ಸದಸ್ಯರು ಕೂಡ ತೀರೋದ್ರು, ಹೃದಯಾಘಾತದಿಂದ ತಾಯಪ್ಪ ಅನ್ನುವರು ತೀರೋಗಿದ್ದಾರೆ. ಈಗ ಹದಿನೈದು ಜನ ಸದಸ್ಯ ಬಲ ಇದೆ.
ಸದಸ್ಯರ ಬಲ ಸರ್. ಆಯ್ತು, ನೀವು ಅಧ್ಯಕ್ಷರಾದ್ಮೇಲೆ ನೀವು ತೆಗೆದುಕೊಂಡಂತ ತೀರ್ಮಾನಗಳು?
ಅಧ್ಯಕ್ಷರಾದರೆ ಕಲಿದ ನಾನು ಅಧ್ಯಕ್ಷನಾದಾಗ ಟ್ವೆಂಟಿ ಟು ಟ್ವೆಂಟಿ ತ್ರೀ ಅವಧಿಗೆ ಆಕ್ಷನ್ ಪ್ಲಾನ್ ಅಭಿವೃದ್ಧಿ ಆಗಿರ್ತದೆ.
ಹ್ಮ್
ಅದನ್ನು ನಾನು ಕಂಟಿನ್ಯೂಟಿ ಆಗಿ ನಾವು ಕೆಲವು ಕೆಲಸಗಳನ್ನ ಮಾಡಿರ್ತೀನಿ. ಈಗ ಮೊದಲನೇದಾಗಿ ಕಾಂಕ್ರೀಟ್ ಡ್ರೈನು, ಚರಂಡಿಗಳು ಎಲ್ಲ ಅಧಿಕ ಕಾರ್ಯಗಳು ಪೂರ್ಣಗೊಂಡಿರ್ತದೆ. ಅದ ನಂತರ ಕಸಘಟಕಗಳ ಕೆಲಸಗಳನ್ನ ಪೂರ್ಣಗೊಳಿಸಿದ್ದೀರಿ. ಮತ್ತು ಕಸಘಟಕಕ್ಕೆ ಈಗ ನಿಮ್ಗೆ ಗೊತ್ತಿರೋ ಹಾಗೆ ಈಗಾಗಲೇ ಗ್ರಾಮ ಸಭೆಯಲ್ಲಿ, ಇವತ್ತಿನ ದಿವಸ ಗ್ರಾಮ ಸಭೆಯಲ್ಲಿ ನಾವು ಬಕೆಟ್ಗಳನ್ನ ವಿತರಿಸಿದ್ದೀರಿ. ಕಸಘಟಕ ಪೂರ್ಣಗೊಂಡಿದೆ.
ಕಸದ ಬ- ಬುಟ್ಟಿ ಅಂತಂದ್ರೆ ಮನೆ ಮನೆಗೂ ಕೊಡ್ತಾ ಇದ್ದೀರಾ?
ಪ್ರತಿಯೊಂದು ಮನೆಗೂ ನಮ್ಮಲ್ಲಿ ಒಟ್ಟಾರೆ ಎರಡು ಸಾವಿರದ ನಾನ್ನೂರು ಮನೆಗೆ ನಾವು ಅನ್ಕೊಂಡಿದ್ದೀವಿ ಕೊಡಬೇಕು ಅಂತ. ಈಗ ನಮ್ಮಲ್ಲಿ ಸಾವಿರದ ಇನ್ನೂರು ಮನೆ, ಸಾವಿರದ ಮುನ್ನೂರು ಮನೆ ಈಗ ಹೊಸದಾಗಿ ಮನೆ ಎಲ್ಲ ಆಗ್ತಾ ಇದಾವೆ. ಬಾಡಿಗೆ ಪ್ರತಿಯೊಂದು ಮನೆಗೂ ಕೊಟ್ಬಿಟ್ಟು ಎರಡು ಸಾವಿರದ ನಾನ್ನೂರು ಆಲ್ರೆಡಿ ನಾವು ತರಿಸಿಟ್ಕೊಂಡಿದ್ದೀವಿ.
ಉದ್ದೇಶ ಏನು ಸರ್ ಅದರದ್ದು?
ಉದ್ದೇಶ ಅಂದ್ರೆ ಕಸಘಟಕ ಅಂದ್ರೆ ನಮ್ಮಲ್ಲಿ ಈ ಚಿಕ್ಕಜಾಲ ಪಂಚಾಯತಿಲಿ ನಮ್ದು ಈಗ ಜನಗಣತಿ, ಹಳೆ ಜನಗಣತಿ ಬಂದ್ಬಿಟ್ಟು ಆರು ಸಾವಿರ ಇದೆ, ಆರು ಸಾವಿರ ಇದೆ. ಈಗ ನಮ್ಮ ಜನಗಣತಿ ಮಾಡೋದು ಈಗ ನಮ್ಮ ಚಿಕ್ಕಜಾಲ ಪಂಚಾಯತಿಲಿ ಇಪ್ಪತ್ತೈದು ಮೂವತ್ತು ಸಾವಿರ ಫ್ಲೋಟಿಂಗ್ ಪಾಪ್ಯುಲೇಷನ್ ಇದೆ.
ಹ್ಮ್
ಸೊ ಅವ್ರೇನ್ ಮಾಡ್ತಾರೆ, ಅವ್ರಿಗೆಲ್ಲ ಮನವರಿಕೆ ಮಾಡೋಕ್ಕೋಸ್ಕರ ಪ್ರತಿಯೊಂದು ಮನೆಯಿಂದನೂ ಏನು ಹಸಿ ಕಸ ಮತ್ತೆ ಒಣ ಕಸ ಅಂತ ಎರಡು ವಿಂಗಡಣೆ ಭಾಗ ಭಾಗ ಮಾಡಿಕೊಡು ಮಾಡಿಕೊಟ್ರೆ ನಮ್ಗೆ ಒಳ್ಳೇದು. ನಾವು ಅದನ್ನ ವಿಂಗಡಣೆ ಮಾಡಿ ಸ್ವಚ್ಛ ಅಭಿಯಾನ, ಸ್ವಚ್ಛತಾ ಅಭಿಯಾನ ಕೂಡ ನಡೀತಾ ಪ್ರತಿ ಮಂತಲ್ಲಿ ಎರಡು ಶನಿವಾರಗಳು ನಾವು ಸ್ವಚ್ಛತಾ ಅಭಿಯಾನ ಮಾಡ್ತಾ ಇದ್ದೀವಿ.
ಸ್ವಚ್ಛತಾ ಸ್ವಚ್ಛತಾ ಅಭಿಯಾನ.
ಸೊ ಅದಲ್ಲದೆ ನಾವು ಇವಾಗ ಏನಂದ್ರೆ ನಮ್ಗೆ ಮುಖ್ಯವಾಗಿ ಜನರು ನಮ್ಗೆ ಸಹಕರಿಸ್ಬೇಕು. ಏನು ಅಂತಂದ್ರೆ ಈ ಕಸಗಳನ್ನ ವಿಂಗಡಣೆ ಮಾಡಿಕೊಟ್ರೆ ನಮಗೆ ಅದು ಪ್ರೋಸೆಸಿಂಗ್ ಮಾಡೋಕೆ ತುಂಬಾ ಸುಲಭ ಆಗ್ತದೆ.
ಹ್ಮ್
ಸೊ ಎಲ್ಲ ಮಿಕ್ಸ್ ಆಗಿದಾಗ ನಾವು ಅಲ್ಲಿ ಅದನ್ನು ತೆಗೆದು ಸೆಗ್ರಿಗೇಷನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತದೆ.
ಹ್ಮ್
ಸೊ ಹಂಗಾಗಿ ನಾವು ಕಸಘಟಕದಲ್ಲಿ ನಾವು ಇಲ್ಲಿ ನಾವು ಜನ ನಮ್ಗೆ ಸಹಕರಿಸಿದ್ರೆ ನಮ್ಗೆ ಈಸಿ ಆಗ್ತದೆ. ಅದನ್ನ ನಾವು ಪ್ರೋಸ ಅದನ್ನ ಏನು ಹಸಿ ಕಸ ಒಂದ್ ಕಡೆ ಹಾಕಿ ಒಣ ಕಸ ಮಾಡಿ ಪ್ರೋಸೆಸಿಂಗ್ ಮಾಡಿ ಪೊಲ್ಯೂಷನ್ ಮುಕ್ತ ಚಿಕ್ಕಜಾಲ ಮಾಡಬೇಕು ಅಂತ ಉದ್ದೇಶದಿಂದ ಈ ವರ್ಷ ಅದು ಕೂಡ ಆಗಿ ಉದ್ಘಾಟನೆ ಕೂಡ ಆಗಿದೆ. ಆ, ಇಷ್ಟು ಮಟ್ಟಿಗೆ ನಾವು ಮಾಡಿದ್ದೀವಿ.
ಜೊತೆಗೆ ಈಗ ಗ್ರಾಮ ಪಂಚಾಯಿತಿ ಕಟ್ಟಡ ಇರಲಿಲ್ಲ ನಿಮ್ದು, ಅದಕ್ಕೇನಾದ್ರು ಕ್ರಮ ತಗೊಂಡಿದ್ದೀರಾ?
ಹ್ಮ್ ಸರ್, ಈಗ ಗ್ರಾಮ ಪಂಚಾಯತಿಗೆ ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ಹತ್ರ ನಾವು ಚಿಕ್ಕಜಾಲ ಮುಖಂಡರು ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರಿಂದ ಎಲ್ಲ ಹೋಗಿ ಮಾತಾಡಿದ ಮೇಲೆ ನಾ ಅವರು ನಮ್ಗೆ ಸಹಕರಿಸಿ ಬೈಯಪ್ಪ ಪ್ರಾಧಿಕಾರದಿಂದ ನಮಗೆ ಮೂರು ಕೋಟಿ ಐವತ್ತು ಲಕ್ಷಗಳನ್ನ ಪಂಚಾಯತಿಗೋಸ್ಕರನೇ ಮೀಸಲಿ ಕೊಟ್ಟಿದ್ದಾರೆ. ಈಗ ಅದು ಕೂಡ ಕೆಲಸಗಳು ಎನ್ ಒ ಸಿಗಳಾಗ್ಲಿ ಅದೆಲ್ಲ ಮುಂದುವರಿತಾ ಇದೆ ಅದು. ಸೊ ಅದ ನಂತರ ಈಗ ಪಂಚಾಯತಿದು ನಮ್ದು ಆಕ್ಷನ್ ಪ್ಲಾನು ಆಗಿದೆ. ಈಗ ಅದನ್ನ ಮಾಡಬೇಕು, ಅದನ್ನ ಮಾ ಪೂರ್ಣಗೊಳಿಸೋಣ ಅಂತ ನಾವು ಸ್ವಲ್ಪ ಪಂಚಾಯತಿಯಿಂದ ಸಹಕರಿಸಿ ಅದೇ ಮುಗಿಸೋಣ ಅಂತ ಅನ್ಕೊಂಡಿದ್ದೀವಿ.
ಈ ಕಟ್ಟಡ ಎಷ್ಟು ಕೋಟಿಯಲ್ಲಿ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀರಾ ಸರ್?
ಈಗ ಮೂರು ಮೂರು ಕೋಟಿ ಇದೆ. ಚಿಕ್ಕಜಾಲ ಪಂಚಾಯತಿಯಿಂದ ಹತ್ತು ಸಾವಿರ ಅಡಿ ಸಿ ಎಸ್ I T ಇದೆ, ಸಿ ಎಸ್ I T ಕೊಟ್ಟಿದ್ದೀರಿ. ಈಗ ಅದರಲ್ಲಿ ಅಭಿವೃದ್ಧಿಪಡಿಸಿ ಮಾಡೋಣ ಅಂತ.
ಎಷ್ಟು ಫ್ಲೋರ್ ಮಾಡಿ?
ನಾಲ್ಕು ಫ್ಲೋರ್ ಇದೆ. ಅದರಲ್ಲಿ ನಾಡ ಕಚೇರಿ, ಪಂಚಾಯತಿಗ ನಾವು ಮುಖ್ಯವಾಗಿ ಅಂದ್ಕೊಂಡಿದ್ದೀರಿ. ಎಲ್ಲ ಸರ್ಕಾರಿ ಕಚೇರಿಗಳೆಲ್ಲ ಒಂದೇ ಬಿಲ್ಡಿಂಗ್ ಅಲ್ಲಿ ತರಬೇಕು ಅಂತ ಒಂದು ಉದ್ದೇಶದಿಂದ ಅದನ್ನ ಮಾಡಿದ್ದೀವಿ ಮಾಡಿದ್ದೀರಿ ಸೊ ಹಂಗಾಗಿ ಈಗ ನಾವು ಅದು ಅದು ಅಲ್ಲದೆ ನಾವು ರಿಜಿಸ್ಟ್ರೇಷನ್ ಅಂತ ನಮ್ಮಲ್ಲಿ ಇದಿದೆ, ನೋಂದಣಿ ಕಚೇರಿ ಕೂಡ ನಮ್ಮಲ್ಲಿ ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ.
ಒಂದೇ ಸಂಕೀರ್ಣದಲ್ಲಿ ಬಿಲ್ಡಿಂಗ್ ಮಾಡಿದ್ದೀವಿ.
ಸೊ ಅವರು ಸಹಕಾರದಿಂದ ಅಲ್ಲಿ ಬಂದು ಇದ್ರೆ ನಮ್ಗೆ ಎಲ್ಲ ಸರ್ಕಾರಿ ಕಚೇರಿಗಳೆಲ್ಲ ಒಂದೇ ಕಡೆ ಇದ್ರೆ ಒಳ್ಳೇದು ಅಂತ.
ಈ ಪಂಚಾಯಿತಿಗೆ ಬಾಡಿಗೆ ಅಂತ ಎಷ್ಟು ಬರ್ತಿದೆ ಸರ್? ಸಾರ್ವಜನಿಕ ಸ್ವತ್ತುಗಳು ಅಂದಾಜು
ಸರ್, ಸಾರ್ವಜನಿಕ ಸ್ವತ್ತು ಅಂದ್ರೆ ಮುಖ್ಯವಾಗಿ ನಮ್ಗೆ ವರಮಾನ ಇರೋದು ಅಂತಂತಂದ್ರೆ ಈಗ ಆಲ್ರೆಡಿ ವರಮಾನ ಇರೋದು ಒಂದು ಇಪ್ಪತ್ತು ಲಕ್ಷ ಇದೆ ವಾರ್ಷಿಕ ವರಮಾನ.
ಇಪ್ಪತ್ತು ಲಕ್ಷ ವಾರ್ಷಿಕ ವರಮಾನ ಸಾರ್ವಜನಿಕ ಸ್ವತ್ತುಗಳಿಂದ. ಜೊತೆಗೆ ಬೇರೆ ಕಾಮಗಾರಿಗಳು ಏನೇನು ಮಾಡಿದೆ ಸರ್?
ಸೊ ಬೇರೆ ಕಾಮಗಾರಿಗಳು ಚರಂಡಿಗಳು, ಮುಖ್ಯವಾಗಿ ಚರಂಡಿಗಳನ್ನ ಗಮನ ಕೊಟ್ಟು ಚರಂಡಿಗಳನ್ನ ಪೂರೈಸಿದ್ದೀರಿ. ರಸ್ತೆಗಳು ಇನ್ನು ಮುಖ್ಯವಾಗಿ ರಸ್ತೆ ಈಗ ಅದು ಕೂಡ ನಾವು ಮಾನ್ಯ ಸಚಿವರಲ್ಲಿ ಮಾತಾಡಿದಾಗ ಅವರು ಕೂಡ ನಾವು ಇಲ್ಲಿಂದ ಒಂದು ಒಂದು ಒಂದೆರಡು ಗ್ರಾಂಟ್ ಕೊಟ್ಟಿದ್ದಾರೆ. ಇಲ್ಲಿಂದ ಏನು ಮುಖ್ಯ ಚಿಕ್ಕಜಾಲ ಎನ್ ಎಚ್ ಮುಖ್ಯ ರಸ್ತೆಯಿಂದ ಪಳಕಂ ನಗರವರೆಗೂ ಫೇವರ್ ಮತ್ತೆ ಆಸ್ ಆಸ್ಫಾಲ್ಟ್ ಕಾಮಗಾರಿ ಕೂಡ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಆಸ್ಫಾಲ್ಟ್ ಕಾಮಗಾರಿ ನಡೀತಾ ಇರೋದು ಗೊತ್ತಿದೆ. ಸೊ ಹಂಗೆ ಈಗ ಫೇವರ್ ಕೂಡ ಈ ಕೆಲವು ಜಲ ಜಲಜೀವನ್ ಕೆಲಸ ಮುಕ್ತಾಯದ ನಂತರ ಅದು ಕೂಡ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ.
ಸರ್, ವಾಣಿಜ್ಯ ಬೆಳೆ ಕಟ್ಟಡಗಳಿದೆಯಾ ನಿಮ್ಮ ಪಂಚಾಯತಿಗೆ?
ವಾಣಿಜ್ಯ ಕಟ್ಟಡಗಳು ಈಗ ನಮ್ಗೆ ಸುಮಾರು ವಾಣಿಜ್ಯ ಕಟ್ಟಡಗಳಿದ್ದಾವೆ, ಎಲ್ಲ ಕೂಡ ಟ್ಯಾಕ್ಸ್ ಕಟ್ತಾ ಇದ್ದಾರೆ.
ಬಾಡಿಗೆ ಬರುವಂತ
ಇನ್ನೂ ಒಂದಷ್ಟು ಕಟ್ಟಡ ಇದೆ, ಈಗ ಕೆಲಸ ನಡೀತಾ ಇರೋದಂತ ಇದೆ.
ಹಾ.
ಅದು ಆದ ನಂತರ ಅದನ್ನು ಕೂಡ.
ಸರ್, ಈಗ ಇದಲ್ಲದೆ ಇನ್ನು ಬೇರೆ ಆ, ನೀವು ಎರಡು ವರ್ಷ ಅವಧಿ ಅಂತಂದ್ರಿ. ಎರಡೂವರೆ ವರ್ಷದಲ್ಲಿ ಈಗ ಏನೇ ನೀವು ಸ್ಟೆಪ್ಸ್ ತಗೊಂಡಿದ್ರಿ, ಇದಲ್ಲದೆ ಎಕ್ಸ್ಟ್ರಾ ಸ್ಟೆಪ್ಸ್ ಏನು ತಗೊಂಡು ಇನ್ನೊಂದಷ್ಟು ಅಭಿವೃದ್ಧಿ ಮಾಡೋಂಥ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ದೀರಾ?
ಸರ್, ನಮ್ಮಲ್ಲಿ ಆ, ಈಗ ನಮಗೆ ಕಸಘಟಕದ ಮುಖ್ಯ ಉದ್ದೇಶ ಇತ್ತು, ಅದು ಮುಗ್ದಿದೆ. ಈಗ ಆ, ಮುಖ್ಯ ಕಾಂಕ್ರೀಟ್ ರಸ್ತೆಗಳು ಆಲ್ಮೋಸ್ಟ್ ಊರಲ್ಲೆಲ್ಲ ಮುಗಿದಿದೆ. ಇನ್ನು ಮುಖ್ಯ ಮುಖ್ಯ ರಸ್ತೆಗಳು ಒಂದೆರಡು ಬಾಕಿ ಇದೆ. ಅದನ್ನು ಪೇವರ್ಸ್ ಅಳವಡಿಸೋದು ಮತ್ತೆ ಕನೆಕ್ಟಿವ್ ರೋಡ್ಸ್, ಇಲ್ಲ ನಮ್ಮ ಚಿಕ್ಕಜಾಲದಿಂದ ಬೇರೆ ಊರ್ಗ ಕನೆಕ್ಟಿವ್ ಮಾಡಿಸೋಂಥದ್ದು ಈ ವರ್ಷ ನೆಕ್ಸ್ಟ್ ಮುಂದಕ್ಕೆ ಮಾಡೋ ಒಂದು ಉದ್ದೇಶ ಇದೆ. ಅದನ್ನು ಎಲ್ಲ ಜ ಸದಸ್ಯರ ಸಹಕಾರದೊಂದಿಗೆ ಎಲ್ಲ ಕುತ್ಕೊಂಡು ಮಾತಾಡಿ ಮೀಟಿಂಗ್ ಅಲ್ಲಿ ಅದನ್ನು ಮ- ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ.
ಕಡೆ ಒಂದು ಪ್ರಶ್ನೆ ಕಡೆ ಒಂದು ಪ್ರಶ್ನೆ ಚಿಕ್ಕಜಾಲದಲ್ಲಿ ಸಾಕಷ್ಟು ಜನ ಆ, ಮನೆ ಮಠ ಇಲ್ಲದೆ ಇರ್ತಕ್ಕಂಥ ನಿರಾಶ್ರಿತರಿದ್ದಾರೆ. ಆ ನಿರಾಶ್ರಿತರಿಗೆ ಏನೋ ಒಂದು ನಿವೇಶನ ಕೊಡ್ತಕ್ಕಂಥ, ಆಶ್ರಯ ಯೋಜನೆ ಅಡಿಯಲ್ಲಿ ನಿವೇಶನ ಕೊಡ್ತಕ್ಕಂಥ ಏನಾದ್ರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಸರ್
ಅದಕ್ಕೆ ನಮ್ಮ ಸ- ಸಚಿವರು ಏನಾದ್ರು ಸ್ವಲ್ಪ ಕೊಡ್ತಾರಾ? ಏನ್ ಅನ್ಸ್ತಾ ಇದೆ?
ಸರ್, ಹಂಡ್ರೆಡ್ ಪರ್ಸೆಂಟ್ ಅವರು ಸಚಿವರು ಎಲ್ಲ ರೀತಿಯಲ್ಲಿ ಸಹಕರಿಸ್ತಾ ಇದ್ದಾರೆ. ಈಗ ಆ, ಏನು ಈಗ ಆಲ್ರೆಡಿ ಎಲ್ಲ ಆನ್ಲೈನ್ ರಿಜಿಸ್ಟರ್ ಮಾಡೋದಕ್ಕೆ ಎಲ್ಲರಿಗೂ ಅಲಾಟ್ಮೆಂಟ್ ಆಗಿದೆ. ನೆಕ್ಸ್ಟ್ ಸ್ಟೇಜ್ ಅಲ್ಲಿ ಏನು ಇವಾಗ ಅಪ್ಲಿಕೇಶನ್ ಹಾಕೊಂಡಿದ್ದಾರೆ, ಅದನ್ನ ಅವ್ರು ನೆಕ್ಸ್ಟ್ ಲಾಟ್ ಅಲ್ಲಿ ಎಲ್ಲರಿಗೂ ಅಲಾಟ್ಮೆಂಟ್ ಆಗುತ್ತೆ. ಅದು ಕೂಡ ನಾವು ಸಾರಿ P D P D O ನಮ್ಮ ಸದಸ್ಯರುಗಳು ಎಲ್ಲರೂ ಹೋಗಿ ಮನವರಿಕೆ ಮಾಡಿ ಎಷ್ಟು ಉಳಿಕೆ ಇದೆ ನಮ್ಮ ಪಂಚಾಯತಿ. ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಈಗ ಅದಕ್ಕೂ ಕೂಡ ನಮಗೆ ಆ ಆ, ಏನು ಆ ಮೊತ್ತವನ್ನು ಕೊ- ಕೊಡಕ್ಕೆ ಆ, ಒಪ್ಕೊಳ್ಳಿದ ಕೊಡಿಸ್ತಾ ಇದ್ದಾರೆ. ಅದು ಕೂಡ ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ ಈ ಸಲ.
ಸರ್, ಈಗ ಚಿಕ್ಕಜಾಲ ಒಂದೇ ಪಂಚಾಯತಿ ವ್ಯಾಪ್ತಿಗೆ ಬರೋದು. ಯು ಜಿ ಡಿ ಮಾಡೋ ಪ್ಲಾನ್ ಏನಾದರೂ ಇದೆಯಾ?
ಯು ಜಿ ಡಿ ಆಲ್ರೆಡಿ ಆಗಿದೆ ಸರ್.
ಆಗಿದೆಯಾ? ಆಗಿದೆ.
ಅದನ್ನೇ ಈಗ ಸೆಪ್ಟಿಕ್ ಟ್ಯಾಂಕ್ ಕೂಡ ಆಗಿದೆ, ಯು ಜಿ ಡಿ ಆಗಿದೆ.
ಹಾಂ ಹಾಂ ಹಾಂ.
ಅದನ್ನ ಅಪ್ಗ್ರೇಡೇಷನ್ ಮಾಡ್ತಾ ಇದ್ದೀರಿ ಈಗ. ಅದು ಅದೇ.
Okay sir, thank you.